ಕೋಟ್ಯಾಂತರ ರೂಪಾಯಿ ಆನ್ಲೈನ್ ವಂಚನೆ ಪ್ರಕರಣ ಮಂಡ್ಯ ಜಿಲ್ಲೆಯಲ್ಲಿ ಇಡಿ ಮತ್ತು ಸಿಬಿಐ ಅಧಿಕಾರಿಗಳ ಒಂದು ದಾಳಿಯನ್ನ ನಡೆಸಿರುವಂತದ್ದು. ಶ್ರೀರಂಗಪಟ್ಟಣದ ಮನೆಯೊಂದರ ಮೇಲೆ ದಾಳಿ ನಡೆಸಿ ತಲಾಶ್. ಕೋಟ್ಯಾಂತರ ರೂಪಾಯಿ ಆನ್ಲೈನ್ ವಂಚನೆ ಪ್ರಕರಣ ಬೆಳಕಿಗೆ ಬಂದಿದೆ. ಮಂಡ್ಯ ಜಿಲ್ಲೆಯಲ್ಲಿ ಇಡಿ ಮತ್ತು ಸಿಬಿಐ ಅಧಿಕಾರಿಗಳ ಒಂದು ದಾಳಿಯನ್ನ ನಡೆಸಿರುವಂತದ್ದು. ಈ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿ ಆನ್ಲೈನ್ ವಂಚನೆ ಪ್ರಕರಣ ಬೆಳಕಿಗೆ ಬಂದಿದೆ. ಶ್ರೀರಂಗಪಟ್ಟಣದ ಮನೆಯೊಂದರ ಮೇಲೆ ದಾಳಿ ನಡೆಸಿ ತಲಾಶನ್ನ ಮಾಡಲಾಗಿದೆ. ಮನೆಯವರನ್ನ ವಿಚಾರಣೆ ನಡೆಸುತ್ತಿರುವಂತಹ ಅಧಿಕಾರಿಗಳ ತಂಡ ಹಾಗೆ ರಂಗನಾಥ ನಗರದ ಭೈರವ ಎಂಬವರ ಮನೆ ಮೇಲೆ ದಾಳಿಯನ್ನ ನಡೆಸಿರುವಂತದ್ದು. ಭೈರವ ಪತ್ನಿ ಶ್ರುತಿ ಎಂಬವರ ಖಾತೆಯಲ್ಲಿ ಕೋಟ್ಯಾಂತರ ರೂಪಾಯಿ ವರ್ಗಾವಣೆಯಾಗಿದೆ. ಮನೆ ಇಂಚಿಂಚು ಹಾಗೆ ಮೂಲೆ ಮೂಲೆಗಳಲ್ಲೂ ಕೂಡ ಹುಡುಕಾಟವನ್ನ ನಡೆಸಿ ಕುಟುಂಬಸ್ಥರ ಒಂದು ವಿಚಾರಣೆಯನ್ನ ಕೂಡ ನಡೆಸಲಾಗುತ್ತೆ. ಕೋಟ್ಯಾಂತರ ರೂಪಾಯಿ ಆನ್ಲೈನ್ ವಂಚನೆ ಪ್ರಕರಣ ಇದೀಗ ಬೆಳಕಿಗೆ ಬಂದಿದೆ. ಮಂಡ್ಯ ಜಿಲ್ಲೆಯಲ್ಲಿ ಇಡಿ ಮತ್ತು ಸಿಬಿಐ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ಈ ಒಂದು ವಂಚನೆ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಶ್ರೀರಂಗಪಟ್ಟಣದ ಮನೆಯೊಂದರ ಮೇಲೆ ದಾಳಿಯನ್ನ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ವಂಚನೆ ಬೆಳಕಿಗೆ ಬಂದಿದೆ. ಮನೆಯವರನ್ನ ವಿಚಾರಣೆ ನಡೆಸ್ತಿರುವಂತಹ ಅಧಿಕಾರಿಗಳ ತಂಡ ರಂಗನಾಥ ನಗರದ ಭೈರವ ಎಂಬವರ ಮನೆ ಮೇಲೆ ದಾಳಿಯನ್ನ ನಡೆಸಿರುವಂತದ್ದು. ಆ ಭೈರವರ ಒಂದು ಮನೆಯ ಒಂದು ಎಲ್ಲಾ ಕುಟುಂಬಸ್ಥರನ್ನ ಕೂಡ ಅಧಿಕಾರಿಗಳ ತಂಡ ವಿಚಾರಣೆ ನಡೆಸ್ತಿದೆ. ಭೈರವ ಪತ್ನಿ ಶ್ರುತಿ ಎಂಬವರ ಖಾತೆಯಲ್ಲಿ ಕೋಟ್ಯಾಂತರ ರೂಪಾಯಿ ವರ್ಗಾವಣೆಯಾಗಿದೆ. ಹಣ ವರ್ಗಾವಣೆಯಾಗಿರುವಂತದ್ದು ಕೂಡ ಬೆಳಕಿಗೆ ಬಂದಿದೆ. ಮನೆಯ ಇಂಚಿಂಚನ್ನ ಕೂಡ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಮೂಲೆ ಮೂಲೆಯಲ್ಲೂ ಕೂಡ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಅದಷ್ಟೇ ಅಲ್ಲ, ಭೈರವನ ಒಂದು ಕುಟುಂಬಸ್ಥರನ್ನ ಕೂಡ ವಿಚಾರಣೆ ನಡೆಸ್ತಾ ಇದ್ದಾರೆ. ಎಲ್ಲ ವಿಚಾರಣೆ ನಡೀತಿರುವಂತಹ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿ ಆನ್ಲೈನ್ ವಂಚನೆ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು.
ಫಸ್ಟ್ ಒಬ್ರು ಬಂದಿದ್ರು ಅವಾಗ್ಲೇ, ಅಂದ್ರೆ ನಮ್ಮ ಮನೆಯವ್ರಿದ್ರು. ಯಾಕೆ ಏನು ಅಂತ ಎಂಕ್ವೈರಿ ಮಾಡಿದ್ದಕ್ಕಿಲ್ಲ, ಶ್ರುತಿ ಅವರೇ ಬರ್ಬೇಕು, ಅವ್ರಿಗೆ ಕೊಡ್ಬೇಕು ಲೆಟರು, ಎಲ್ ಐ ಸಿ ಬಾಂಡ್ ಬಂದಿದೆ ಹಂಗೆ ಹಿಂಗೆ ಅಂತ ಹೇಳಿದ್ರು. ಆವಾಗ ನಾವು ಎನ್ಕ್ವೈರಿ ಜಾಸ್ತಿ ಯಾವಾಗ ಮಾಡಿದ್ರೆ ಆ ಯಪ್ಪ ಬರೋದ್ ನಿಲ್ಸ್ಬಿಟ್ರು ಅವ್ರು. ಆವಾಗ್ಲೇ ನಮ್ಮ ಮನೆಯವ್ರಿಗೆ ಗೊತ್ತಾಯ್ತು ಅವ್ರು ಕ್ರೈಮಿಂದ ಬಂದಿರೋದು ಅಂತ. ನಮ್ ತಮ್ಮನ್ಗೆ ಹೇಳಿದ್ರು, ಫೋನ್ ನಂಬರ್ ಎಲ್ಲ ಕೊಟ್ಟಿದ್ದು, ಅವ್ರ ಜೊತೆ ಮಾತಾಡಿದ್ರು.
ಹಾ.
ಮಾತಾಡಿದ್ಮೇಲೆ ಸ್ವಲ್ಪ ಸ್ಟಾಪ್ ಆಯ್ತು. ಈಗ ಇವ್ರು ಬೆಳಗ್ಗೆ
ಏನ್ ಕೆಲಸ ಮಾಡ್ತಾರೆ ಅವರು ನಿಮ್ಮ ತಮ್ಮನ ಹೆಂಡತಿ?
ಯಾರು ಎಲ್ಲೂ ಹೋಗಲ್ಲ, ಮನೇಲೇ ಇರೋದು.
ಮನೇಲಿ ಇರ್ತಾರೆ.
ಒಂದೂವರೆ ತಿಂಗಳು ಬಾಣ್ತಿ ಅವಳು, ಅವ್ರ ಎಲ್ಲೂ ಹೋಗಲ್ಲ.
ಮತ್ತೆ ಹೇಗೆ ಇದು ಮಾಡೋದು?
ಸಂಘದಲ್ಲಿ ಲೋನ್ ತಗೊಂಡವಳೆ ಉಜ್ಜೀವನಲ್ಲಿ ಬಿಟ್ರೆ ಅದ್ ಬಿಟ್ರೆ ಬೇರೆ ಏನೂ ಇಲ್ಲ. ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಇವಾಗೆಲ್ಲ ಫೇಕಿಂಗ್ news ಆಯ್ತವಲ್ಲ, ಆತರ ಮಾಡಿದಾರೆ. ನಮ್ಮ ಮನೆಯವ್ರಿಗೂ ಭರತ್ ಬ್ಯಾಂಕ್ ಅಲ್ಲಿ ಮಾಡಿದ್ರು ನಿಮ್ಮ ಅಣ್ಣಂಗೆ ಈಗ ಒಂದ್ ವರ್ಷದಿಂದ.
ಅಲ್ಲ.
ಅಲ್ಲ, ಏನನ್ಕ ಬಂದ್ರಿ ಇವತ್ತು?
ಫಸ್ಟ್ ಏಡ್ ಅವರು.
ಏನನ್ಕ ಬಂದವ್ರ?
ಏನ್ ಎಂಕ್ವೈರಿ ತಗೊಳಕ್ ಬಂದಿದ್ದಾರೆ.
ಊರಿಗೆ
ಯಾರು ಯಾರು ಅನ್ಕ ಬಂದ್ರು?
ಶ್ರುತಿ.
ಹೋಗಿದ್ರಾ ತಾಯಿ ಹೋಗಿದ್ರಾ?
ತಾಯಿ ಊರ್ಗಲ್ಲ, ಬೆಂಗಳೂರಲ್ಲಿ ಅಲ್ವ ಇರೋದು ಅವಳು, ಬೆಂಗಳೂರವಳು ಅವಳು.
ಬೆಂಗಳೂರವರಾ?
ಹ್ಮ್.
ಅಲ್ಲ, ಏನನ್ಕ ಬಂದವ್ರು ಇವತ್ತು?
ಅದೇ ಈ ತರ ಫೋರ್ಜರಿ ಆಗಿದೆ ಶ್ರುತಿ ಅನ್ನೋ ಹೆಸರಲ್ಲಿ.
ಹಾ.
ಐವತ್ತು ಜನದ ನಾವ್ ಹಿಡಿದಿದ್ದೀವಿ, ಅದ್ರಲ್ಲಿ ಇವ್ರೊಬ್ರು.
ಹಾ.
ಇವ್ರದ್ದು Aadhaar card, PAN card, ration card ಪ್ರತಿಯೊಂದು ಎಲ್ಲ ಚೆಕ್ ಮಾಡವ್ರೆ.
ಹಾ, ಅಲ್ಲ, ಯಾರು ಅನ್ಕ ಬಂದ್ರದ್ದು ಈಗ ಅವರು ಅದಕ್ಕೆ?
ಸಿ ಬಿ I ಅವರು ಅಂತ ಡೆಲ್ಲಿಯಿಂದ ಬಂದಿದ್ವಿ.
ಸಿ ಬಿ I ಬಂದ್ರು.
ಅವ್ರಿಗೆ ಯಾರಿಗೂ kannada ಬರ್ತಾ ಇಲ್ಲ. ಈ ಅಪ್ಪಂಗ್ ಮಾತ್ರ ಪೊಲೀಸ್ ಅವ್ರಿಗೆ kannada. ಫಸ್ಟ್ ಒಬ್ರು ಬಂದಿದ್ರು ಅವಾಗ್ಲೇ, ಅಂದ್ರೆ ನಮ್ಮ ಮನೆಯವ್ರಿದ್ರು. ಯಾಕೆ ಏನು ಅಂತ ಎಂಕ್ವೈರಿ ಮಾಡಿದ್ದಕ್ಕಿಲ್ಲ, ಶ್ರುತಿ ಅವರೇ ಬರ್ಬೇಕು, ಅವ್ರಿಗೆ ಕೊಡ್ಬೇಕು letter, L I C bond ಬಂದಿದೆ ಹಂಗೆ ಹಿಂಗೆ ಅಂತ ಹೇಳಿದ್ರು. ಆವಾಗ ನಾವು ಎಂಕ್ವೈರಿ ಜಾಸ್ತಿ ಯಾವಾಗ ಮಾಡಿದ್ವಿ, ಆ ಯಪ್ಪ ಬರೋದ್ ನಿಲ್ಸ್ಬಿಟ್ರು ಅವ್ರು. ಆವಾಗ್ಲೇ ನಮ್ಮ ಮನೆ.